ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ ಒಂದು ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜು ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮ್ಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಲಿ, ಆಲ್ the best.
Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.